ಸರ್ ಒಂದ್ ನಿಮಿಷ ಸರ್, ನಿಮ್ಗೆ ಇನ್ಯಾವ ಭಾಷೆಯಲ್ಲಿ ಹೇಳಿದ್ರೆ ಅರ್ಥ ಆಗುತ್ತೆ ಹೇಳಿ ಸರ್?
ಬಗ್ಗೆ ಕ್ಲಾರಿಫೈ ಮಾಡಲಿ. ಯಾವ ಭಾಷೆಯಲ್ಲಿ ಅವ್ರಿಗೆ ಅರ್ಥ ಆಗ್ಬೇಕ್ರಿ?
ಒಂದ್ ನಿಮಿಷ. No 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 no
ನಾನ್ ಮಾತಾಡ್ತೀನಿ ವಿಚಾರಗಳನ್ನ.
ಎಲ್ಲ
ಕೇಳ್ಸ್ ಒಂದ್ ನಿಮಿಷ ಸರ್,
ಕೋವಿಡ್ ಅಲ್ಲಿ ಕೋವಿಡ್ ನಲವತ್ತು ಸಾವಿರ ಕೋಟಿ ಹೊಡೆದಿಲ್ಲ ನೀವು,
ಏ
ಮಾತಾಡಿದ್ರು
ಕೋವಿಡ್ ಅಲ್ಲಿ
ಸಿದ್ದರಾಮಯ್ಯ
ಏ
ಹೊಡೆದಿಲ್ಲ ನೀವು.
ನಿಮ್ಗೆ ಏನಾದ್ರು ಬುದ್ಧಿ ಏನ್ರಿ?
ಮೈಕಲ್ ಕೊಂಡ
ಒಂದ್ ನಿಮಿಷ ಕಿರಣ್,
ನೀವು
ವಿಚಾರ ಮಾತಾಡ
ನೋ
ಆಡಳಿತ ಪಕ್ಷದಲ್ಲಿ
ಜಸ್ಟಿಸ್ ಕುನ್ಹಾರು ಕೊಡ್ತಾ ಇಲ್ಲ
ಕಿರಣ್ ಅವರೇ,
ಯಾವ್ದ್ರಿ ರಾಜ್ಯದಲ್ಲಿ
ರಿಪೋರ್ಟ್.
ಅವ್ರನ್ನ ಟ್ರಿಗರ್ ಮಾಡಿದಷ್ಟು ಅವ್ರು ವೈಲೆಂಟ್ ಆಗ್ತಾರೆ. ಒಂದ್ ನಿಮಿಷ
ಅವೆಲ್ಲ ನಡೆಯಲ್ಲ.
ವೈಲೆಂಟ್
ಸರ್, ನಾಗರಾಜ್ ಒಂದ್ ನಿಮಿಷ
ಬ್ಯಾಂಕ್ ವಿಚಾರದಲ್ಲಿ
ಮನುಷ್ಯರ ಇವರು?
ಕಿರಣ್,
ಏನ್ ಪ್ರಾಣಿಗಳ?
ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕಾಗಿತ್ತು ವಾಲ್ಮೀಕಿ
ಒಂದ್ ನಿಮಿಷ ನನಗೆ ಬಿಡಿ ಕಿರಣ್
What does mean
ವಿಚಾರದಲ್ಲಿ.
ಅವರೇ, Please
violent? ಇವ್ರು ಮನುಷ್ಯರ ಪ್ರಾಣಿಗಳ?
You are a corrupt person.
sir, ಒಂದ್ ನಿಮಿಷ ಇರ್ರಿ, ಒಂದ್
ಕಾಮನ್ ಸೆನ್ಸ್ ಇಲ್ಲ ಇವ್ರಿಗೆ.
ನಿಮ್ಮ ಪಾರ್ಟಿ ಕರಪ್ಟ್.
ನಿಮಿಷ ನಾನ್ ಮಾತಾಡ್ತೀನಿ ಒಂದ್ ನಿಮಿಷ.
ಏನು ವೈಲೆಂಟ್ ಹಾಕರ್ ಅಂದ್ರೆ ಏನ್ ಅರ್ಥ ಅದು?
ನಾಗರಾಜ್ ಅವರೇ, ನಾಗರಾಜ್ ಅವರೇ, ಬೇರೆಯವ್ರ ಅಲ್ಲ, ಬೇ ಒಂದ್
ಸಿದ್ದರಾಮಯ್ಯನ ಬಗ್ಗೆ ಸುಳ್ಳು ಆಪಾದನೆ
ನಾಗರಿಕ ಸಮಾಜದಲ್ಲಿ ಇದ್ದಾರಾ ಇವರು?
ನಿಮಿಷ, ನೀವು ಬೇರೆಯವ್ರು ಮಾತಾಡಕ್
ಕೇಳೋದಿಲ್ಲ ನಾನು.
ಕಾಡಿನಲ್ಲಿದ್ದಾರ?
ನಾನು ಬೇಕಾದ್ರೆ ತಿಳ್ಕೊಳ್ಳಿ,
ಬಿಡ್ತೀರಾ? ನೀವು ಮಾತಾಡಕ್ ಬಿಡ್ತೀರಾ? ಈ ಪ್ರೋಗ್ರಾಮ್ ವೈಂಡ್ ಅಪ್ ಮಾಡ್ಲಾ
ನಾಗರಿಕ ಸಮಾಜದಲ್ಲಿ ಇದ್ದಾರಾ?
ಹಂಗಾಗೋದಿಲ್ಲ ಮೇಡಮ್.
ಅಲ್ವಾ?
ಕಾಡಿನಲ್ಲಿ ಇದ್ದಾರಾ ಇವರು?
ನಿಮ್ ಟ ನೀವು ಪಾಯಿಂಟ್ ಮಾಡ್ಕೊಳ್ಳಿ.
ಆಮೇಲೆ ನೀವೊಂದು ತಪ್ಪು ಹೇಳಿದ್ರಿ, ನೀವೊಂದು ವಾಪಸ್ ತಗೋಬೇಕು ಮಾತನ್ನ.
ನೀವು ನೀವು ನಿಮ್ಗೆ ಏನಾದ್ರೂ ಆಯ್ತು ಸರ್, ಸರ್ ನಿಮ್ಗೆ ಆಬ್ಜೆಕ್ಷನ್ ಆಬ್ಜೆಕ್ಷನ್ ಇದ್ರೆ ಏ ನಾನು ಹೇಳ್ಕೊತೀನಿ ಬಿಡಿ ಸರ್, ನನ್ಗೆ ಗೊತ್ತು.
ಸಂಬಂಧ ಇಲ್ಲ ಹೆಂಗೆ ಹೇಳ್ತೀರಿ ನೀವು? ನಿಮಗೆ ಬೇಕಾದ್ರೆ ನೀವು ಹೇಳ್ಕೊಳ್ಳಿ, ನೀವು ಇಲ್ದೇ ಇರುವಾಗ ನಮ್ಮ ಮುಂದೆ ಹೇಳ್ಬೇಡಿ ನೀವು. No no I will not agree, I am sorry with due.
objection ಇದ್ರೆ ಬರ್ಕೊಳ್ಳಿ ಸರ್, ನಿಮ್ ಟರ್ಮ್ ಬಂದಾಗ ಮಾತಾಡಿ ಸರ್, sir ನಿಮ್ ಟರ್ಮ್ ಬಂದಾಗ ಮಾತಾಡಿ.
ನೀವ್ ಹೆಂಗ್ರಿ ಸುಳ್ಳು ಹೇಳ್ತೀರಿ? How do how do Radha madam speak lies?
ಏನ್ ಸರ್ ಮೂವತ್ತು ನಿಮಿಷ ಒಬ್ರೇ ಮಾತಾಡ್ತೀರಾ?
ಡಿಸ್ಕಷನ್ ಅಬ್ಬಾಸ್ ಮಾಡ್ತಾವ್ರ ಅಷ್ಟೇ ಅವರು.
ಹೌದ್ರಿ,
ಏನ್ ಸರ್ ಇದು?
ಡಿಸ್ಕಷನ್
ನಾನು ಆಡಳಿತ ಪಕ್ಷದನು,
ಇದಕ್ಕೇನ ಡಿಬೇಟ್
ಅಬ್ಬಾಸ್ ಮಾಡ್ತಾರೆ ಇವ್ರು ಅಷ್ಟೇ.
ನನ್ನ ಮೇಲೆ ಅಲಿಗೇಷನ್ ಕೇಳ್ತೀವ ಮೇಡಮ್.
ಬರೋದು? ಏನ್ ಸರ್? ಸರ್ ನಿಮ್ಮ ನಿಮ್ ನಿಮ್
ನಿಮ್ಮ
ನಿಮ್ಮಾಗಿರೋ ಸತ್ಯ ಹೇಳ್ತೀವಿ
ಎಲ್ಲದಕ್ಕೂ ಬಿಡ್ರಿ,
ಪಾರ್ಟಿ ಮೇಲೆ ಮಾಡುವಂಥದ್ದು
ತಗೊಳ್ರಿ,
ನಿಮ್ಗೊಂದು ನಿಮ್ ಕಾಂಗ್ರೆಸ್ ಪಾರ್ಟಿ ಅವ್ರಿಗೊಂದು ಡೆಮೋಕ್ರಸಿ ಪ್ರಜಾಪ್ರಭುತ್ವ ಅನ್ನೋದು
ಏನ್ರಿ ಅವ್ರಿಗೆ ಅವ್ರಿಗೆ ಜ್ಞಾನ ಇರ್ಬೇಕು, ಅವ್ರಿಗೆ
ನೋಡ್ತಾರೆ,
ಇದೆಯೇನ್ರಿ? You are exposing
ಅಜ್ಞಾನಿಗಳೆಲ್ಲ ಕರ್ಕೊಂಡು ಕೂಡ್ಸಿದ್ರಿ ನೀವು,
ಐದು ಸಾವಿರ Debate ಮಾಡಿ
yourself.
ಅಯೋಗ್ಯಗಳು
ಸತ್ಯ ಹೇಳ್ತೀವಿ ತಗೊಳ್ಳಿ,
ಐದು
ಕೂಡ್ಸಿದ್ರಿ ನೀವು.
ಈ ಈ
ಸಾವಿರ ಡಿಬೇಟ್ ಮಾಡಿ ನಂತರ
ಪಾಯಿಂಟ್ ಪಾಯಿಂಟ್ ಸತ್ಯ ಹೇಳ್ತೀವಿ ತಗೊಳ್ಳಿ ನಿಮ್ಗೆ.
ದೇಶದಲ್ಲಿ
ಅಲ್ಲ, no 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 no
ನಾನ್ ಹೇಳ್ತೀನಿ ಕೇಳಪ್ಪ, ನಾನು ಸಂಬಂಧ ಇಲ್ಲ ಅಂತ ಹೇಳ್ತೀನಿ.
ಈ ದೇಶದಲ್ಲಿ
ಈಗ ಒಂದ್ ನಿಮಿಷ ಆಯ್ತು ಸರ್,
Nagendra ಅವರೇ,
ಸಂಬಂಧ ಇಲ್ಲ ಅಂತ ಹೇಳ್ತಾ
ನೋಡಿ,
ಆಯ್ತು, ಪಾಯಿಂಟ್ ಪಾಯಿಂಟ್ ಹೇಳ್ತೀವಿ ತಗೊಳ್ಳಿ ನೀವು.
ಸುಳ್ಳು ಯಾಕೆ ಹೇಳ್ಬೇಕು?
ಈ ದೇಶದಲ್ಲಿ ಇನ್ನೂ ವಾಕ್ ಸ್ವಾತಂತ್ರ್ಯ ಇದೆ,
ಆಯ್ತು ಬಿಡಿ
ಮಾತಾಡ್ಲಿ,
ನೀವೇನು ಕಸಿದೋದ್ ಬೇಕಾಗಿಲ್ಲ.
ಮಾತಾಡಕ್ಕೆ.
ಆಯ್ತು, ತಪ್ಪಿದ್ರೆ ನನಗೂ
ಈ ದೇಶದಲ್ಲಿ ಇನ್ನು ವಾಕ್ ನೀವು
ಪಾಯಿಂಟ್ ಪಾಯಿಂಟ್
ಇದೆ.
ಸುಮ್ಮನೆ ಇರಿ.
ಮಾತಾಡ್ತೀವಿ.
ನಮ್ಮ ಪಾಯಿಂಟ್ ಬಂದಾಗ ನಾವು
ನಾನು ನಾನು ಹೇಳ್ತೀನಿ, ಹೇಳಿಲ್ಲ ನೀವು
sir this is not fair.
ನಿಮ್ಮ ಪಾಯಿಂಟ್ ಆಫ್ ವ್ಯೂ ನೀವು ಹೇಳಿದ್ದೀರಾ,
ಪಾಯಿಂಟ್
ಮೂವತ್ತು ನಿಮಿಷ ಒಬ್ರೇ ಮಾತಾಡ್ತೀರಿ, ಬೇರೆಯವ್ರನ್ನ ಮಾತಾಡಕ್ ಬಿಡಲ್ಲ.
ವಾಕ್ ಸ್ವಾತಂತ್ರ್ಯ ಇದೆ ಅಂತ ನೀವು ತಿಳ್ಕೋಬೇಕು. ವಾಕ್ ಸ್ವಾತಂತ್ರ್ಯ ಇದೆ ಅಂತ ತಿಳ್ಕೋಬೇಕು.
ಈ ಇದಾ ನಿಮ್ದು?
ನೀವು
ಸುಳ್ಳು ಹೇಳಕ್
ನೀವು
ಏನ್ರಿ
ಬರಲ್ಲ,
ಏನ್ ಸುಳ್ಳು
ಮಾತಾಡ್ತೀರಾ?
ಸತ್ಯವನ್ನು ಪ್ರತಿಪಾದನೆ
ಹೇಳಕ್ ಬರ ರೀ?
ಎಮರ್ಜೆನ್ಸಿ
ಆಮೇಲೆ ಹೇಳ್ರಿ
ಮಾಡಬೇಕು.
ಯಾರಿಗೂ ಮಾತಾಡೋಕ್ ಬಿಡಲ್ಲ ಅಂತಿದ್ರ?
ಸತ್ಯನಾ? ಅವ್ರು ಹೇಳಿದ್ಮೇಲೆ ಹೇಳ್ರಿ.
ನೀವೇ ಸುಳ್ಳು ಹೇಳ್ಬಿಟ್ರಲ್ಲ ಮೇಡಮ್,
ಏ ರೀ, ಆಮೇಲೆ ಹೇಳಿ ಸುಳ್ಳು ಹೇಳಿದ್ರೆ
ನಾವೇನ್ ಕೆಲ್ಸಕ್ಕಿಲ್ದಂಗ
ಸಂಬಂಧ ಇಲ್ಲ ಅಂತೀರಿ.
ಬಿಡಿ ಅವ್ರಿಗೆ ಮಾತಾಡಕ್ಕೆ.
ನಾವು ಕೆಲಸ ಇಲ್ದಂಗ್
ಮಾತಾಡ್ಲಿ,
ಮಾತಾಡಿದ್ಮೇಲೆ ಪಾಯಿಂಟ್ ಮಾಡ್ಕೊಂಡು ಆಮೇಲೆ ಮಾತಾಡಿ.
ಮಲಗಿದೀವ? ನಮ್ಮ ನಮ್ಮ ವಾದನ ನಾವು ಮಂಡಿಸ್ತೀವಿ.
ಸರ್ಕಾರದ ನ್ಯೂನತೆ ಬಗ್ಗೆ
ಮಾತು ಕೇಳಿ
ಏನ್ ಸರ್
ನೀವು ವೇಟ್ ಮಾಡಿ,
ಪಾಯಿಂಟ್ ಪಾಯಿಂಟ್
ನೀವು?
ವೇಟ್ ಮಾಡಿ,
ತಗೊಳ್ಳಿ ನೀವು.
ಕಾಂಗ್ರೆಸ್ಸಿನ
ಯಾಕೆ
ಅಪಾಸ್
ನಿರ್ಮಲಾ ಸೀತಾರಾಮನ್ ರಾಜೀನಾಮೆ
ಎಮರ್ಜೆನ್ಸಿ,
This
ಮಾಡಕ್ ಬಂದಿದ್ರಿ
ವೇಟ್ ಮಾಡಿ,
is not fair.
ಕೊಡಬೇಕಾಗಿತ್ತು.
ಕಾಂಗ್ರೆಸ್ಸಿನ
Nagaraj Yadav ಅವರೇ,
wait ಮಾಡಿ,
ವಾಲ್ಮೀಕಿ
ನೀವು
ದಯವಿಟ್ಟು ವೇಟ್ ಮಾಡಿ,
ವಾಲ್ಮೀಕಿ
ಅಲ್ಲ, ನೀವು ಅಲ್ಲ
ಕಾಂಗ್ರೆಸ್ಸಿನ
ದಯವಿಟ್ಟು ವೇಟ್
ಸರ್,
ಎಮರ್ಜೆನ್ಸಿ,
ಮಾಡಿ.
ನನಗೆ ಕೊಡಿ.
ಅಲ್ಲ,
ಸರ್
ವಾಕ್ ಸ್ವಾತಂತ್ರ್ಯ ಈ ದೇಶದಲ್ಲಿ ಉಳಿದಿದೆ,
ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಎಮರ್ಜೆನ್ಸಿ,
ನಡೆಯೋದಿಲ್ಲ.
ಏನ್ ಸರ್ ನಾಗರಾಜ್ ಯಾದವ್
ವಾಕ್ ಸ್ವಾತಂತ್ರ್ಯ
ಕರ್ನಾಟಕದಲ್ಲಿ
ಅವರೇ, this is not fair.
ಉಳಿದಿದೆ.
ಒಂದ್ ನಿಮಿಷ,
ಅಲ್ಲ ನೀವು
ಇನ್ನು ನೀವು
Why should you talk
ಅಲ್ಲ ವೈ
ವೇಟ್ ಮಾಡಿ, ನಮಗೂ
Valmiki?
ಕಾಂಗ್ರೆಸ್ಸಿನ
ನಾವು
ಸರ್ ನೀವೇನು ಬೇರೆಯವ್ರು
ಎಮರ್ಜೆನ್ಸಿ.
ಮಾತಾಡಕ್ ಬರುತ್ತೆ.
Valmiki ಹೌದ್ರಿ ಮೇಡಮ್?
ಮಾತಾಡ್ಲೇಬಾರ್ದ ನಿಮ್ ಬಗ್ಗೆ? ಏನ್ ಸರ್ ಇದು ನಾಗರಾಜ್ ಯಾದವ್ ಅವರೇ? ಅಲ್ಲ ಮಾತಾಡ್ಲೇಬಾರ್ದ?
ನೋಡಿ ಮೇಡಮ್,
ಮಾತಾಡಕ್ ಬಿಡ್ರಿ, ಆಮೇಲೆ ಮಾತಾಡಿ
ಡೈವರ್ಟ್ ಮಾಡಕ್ ಬಂದಿದ್ದೀರ
ಬೋವಿನಿಗಳು ಎಂಬತ್ತೇಳು ಎಂಬತ್ತೇಳು ಕೋಟಿ ರೂಪಾಯಿ, ನಲವತ್ತೇಳು ಕೋಟಿ ರೂಪಾಯಿ ಎ ಪಿ ಎಂ
ನೀವು. ನಾಗರಾಜ್ ಯಾದವ್ ಅವರೇ, ಬೇರೆಯವ್ರು ಮಾತಾಡಕ್ ಬಿಡಿ.
ಇವರು
ಸಿ
ನಾಗರಾಜ್ ಯಾದವ್
ತಪ್ಪುಗಳನ್ನು
ಕಾಂಗ್ರೆಸ್ ಹೊಡೆದಿದ್ದು
ಅವರೇ,
ಮುಚ್ಚೋದಕ್ಕೆ ಬರೀ
ಏನಾದ್ರು
ನೀವೇ
ಬಾಯಿ ಬಾಯಿ ಬರೀ
ಕಾಂಗ್ರೆಸ್
ನೀವೇ
ಉತ್ತರಗಳು
ನಾಗರಾಜ್ ಯಾದವ್ ಅವರೇ,
ಹೊಡೆದಿರೋ ರೂಪಾಯಿ.
ಮುಚ್ಕೊಳ್ಳೋದಕ್ಕೆ, ಇವರು ಹಗರಣಗಳು
ನನ್ ಪ್ರೋಗ್ರಾಮೇ ಹಾಳು ಮಾಡ್ತಾ ಇದ್ದೀರಲ್ಲ ರೀ
You are the
ಮುಚ್ಕೊಳ್ಳೋದಕ್ಕೆ,
ನೀವು.
most corrupt people.
ನೀವು ಹಗರಣಗಳು ಮುಚ್ಕೊಳ್ಳೋದಕ್ಕೆ ನೀವು ಮಾತಾಡ್ಬೇಡಿ.
Nagaraj Yadav, ಏ this is not fair.
ನಮ್ಮ ವಾದ ನಮ್ಮ ವಾದನು ಕೇಳಿ, ನಮ್ಮ ವಾದನು ಕೇಳಿ.
ತಗೊಳ್ಳಿ, ನಮ್ಮ ಹತ್ರ ಕೇಳಿ, ತಗೊಳ್ಳಿ ನಿಮ್ ಲಿಸ್ಟ್
ಆಯ್ತು ಹೇಳುವಂತಂದ್ರೆ ನಿಮ್ಗೆ
ನೋಡಿ, ನಮ್ಮ
ತಗೊಳ್ರಿ.
ಗೊತ್ತಾಗಲ್ರಿ.
ವಾ ನಮ್ಮ ವಾದಗಳನ್ನು ಕೇಳ್ಬೇಕು, ನೀವು ಕೇಳ್ಬೇಕ್ರಿ.
ನಿರ್ಮಲಾ ಸೀತಾರಾಮನು ಬ್ಯಾಂಕ್ ಇನ್ಚಾರ್ಜು,
ಏ ಅವ್ರು ಕೇಳಲ್ಲ ರೀ
ಆ ಶಕ್ತಿ ನಿಮ್ಮಲ್ಲಿ ಇರ್ಬೇಕು.
ವಾಲ್ಮೀಕಿಯಲ್ಲಿ ಬ್ಯಾಂಕ್ ಕೇಳಲ್ರಿ.
ಒಂದು ಟೈಮ್ ನ ನೋಡಿ,
ನೀವು ಅಧಿ
ನೀವು ಸುಳ್ಳು ಹೇಳ್ಬೇಕು
ಜನ
ಸರ್, ಜನ
ಅಧಿಕಾರ
ಕೇಳಲ್ಲ,
ನೋಡ್ತಾ.
ನೋಡ್ತಾ ಇದಾರೆ,
ನಾಗರಾಜ್ ಯಾದವ್ ಅವರೇ ಒಂದ್
ಅಧಿಕಾರದಲ್ಲಿ ಇದ್ದೀರಾ ಅಂತ ಬೇಕಾದ್ರಾಗೆ ಮಾತಾಡೋದಲ್ಲ,
ಸರ್ಕಾರದವ್ರೆ, ಜನ ನೋಡ್ತಾವ್ರೆ.
ನಿಮಿಷ ಸರ್, ನಾಗರಾಜ್ ಯಾದವ್ ಅವರೇ
ಪಾಯಿಂಟ್ ಪಾಯಿಂಟ್ ಮಾತಾಡೋಣ ಬಿಡಿ.
ನನ್ನ ಮೇಲೆ ಸುಳ್ಳು ಹೇಳ್ಬಾರ್ದು.
ಮಾತಾಡೋಣ, ಡಿಸ್ಕಷನ್ ಮಾಡೋಣ.
ನೀವು ನೋಡು ನೋಡಿ, ಮಾತಾಡ್ ನೋ ಮಾತಾಡುವಾಗ ಮಾತಾಡುವಾಗ ಸರ್ ಮಾ ಸರ್
ನೋಡಿ ಮೇಡಮ್, ಏನೇನ ಆಗ್ಬಿಡ್ಲಿ ಮೇಡಮ್, ನೀವು ವಾಪಸ್ ತಗೋಬೇಕು ಮಾತನ್ನ, ಆತ ವಾಪಸ್ ತಗೋಬೇಕು. ಯಾರ ಮೇಲೆ ಮಾತಾಡ್ತಾರೆ?
ಮಾತಾಡ್ಬೇಡ್ರಿ.
ಸಿದ್ದರಾಮಯ್ಯ ಮಾತಾಡ ಮಾಡಿದ್ರೆ
ಏ
ಏ take take respect, give respect, whatever you are.
ಸರಿ ಕಾಣಲ್ಲ, ಹುಷಾರ್. You
ಒಂದ್ ನಿಮಿಷ
Take respect,
don't deserve respect,
ಮಾತಾಡಕ್ ಬಿಡಿ.
give respect,
ಎಲ್ಲರ ಬಗ್ಗೆ
you don't deserve
whatever you are,
ಮಾತಾಡುವಂತ ಏನು
respect, you are uncultured
whatever
ತಪ್ಪು?
fellow,
sir ಒಂದ್ ನಿಮಿಷ
ಮಾತಾಡೋಣ.
ಕೂಗಾಡಕ್
you are
whatever you are,
ಬಂದಿದ್ದೀರಾ,
uncultured fellow.
ಒಂದ್ ನಿಮಿಷ,
take res you are uncultured fellow.
ಕೂಗಾಡಕ್ ಬಂದಿದ್ದೀರಾ ಇಲ್ಲಿ?
ಮೂರು ಪಕ್ಷದ ಸದಸ್ಯರಿಗೆ ನಂದು
Take respect, give respect.
ಏನ್ ತಿಳ್ಕೊಂಡು ಬೇರೆ ವಕ್ತಾರ
ವಿನಂತಿ. I am sorry ನಿಮ್ಗೆ.
ಏ
ಒಂದ್ ನಿಮಿಷ
ಇಟ್ಕೊಬೇಡ ಹತ್ರ. ನೀನ್ ನನ್ನ ಹತ್ರ ಇಟ್ಕೋಬೇಡ.
ಕುತ್ಕೊಳ್ರಿ, ಕಂಡಿದ್ದೀನಿ
ಕಿರಣ್ ಅಣ್ಣಿಗೇರಿ ಅವರೇ, ಕಿರಣ್ ಅವರೇ ಒಂದ್ ನಿಮಿಷ ರೀ,
ಏ ನೀವು ಕುತ್ಕೊಳ್ರಿ, ಕಂಡಿದ್ದೀರಿ.
ಕಂಡಿದ್ದೀನಿ, ಕುತ್ಕೊಳ್ರಿ.
ಆ
ಕಿರಣ್ ಅವರೇ ಪ್ಲೀಸ್ ಒಂದ್
ಸಿದ್ದರಾಮಯ್ಯ ಮಾತಾಡೋಕೆ
ಮೇಡಮ್ ನೋಡ್ರಿ
ನಿಮಿಷ, ಒಂದ್
ಯೋಗ್ಯತೆ ಇಲ್ಲ ನಿಮ್ಗೆ.
ನೋಡ್ರಿ ಇವರು
ನಿಮಿಷ ಇರ್ರಿ.
ಜೈಲ್ಗೆ ಹೋದವರೆಲ್ಲ ಮಾತಾಡ್ತಾರೆ
ನನ್ಗೆ
ನಾ ಹೇಳ್ತೇವೆ
ಬಂದಿಲ್ಲಿ.
ಈಲ್ಡ್ ಆಗಿ ನನ್ಗೆ ಈಲ್ಡ್ ಆಗಿ ನೋ ಒಂದ್ ನಿಮಿಷ.
ನಾ ಹೇಳ್ತೀವಿ ಒಂದ್ ನಿಮಿಷ.
ನೀವು ಮೂರು ಅಲ್ಲ ಬೇಡ, ಆ ಒಂದ್ ನಿಮಿಷ ಇರ್ರಿ.
ಇಂದಿರಾ ಗಾಂಧಿ ಅವರು ಸೊಪ್ಪು ಸೊಪ್ಪು ಕೊಯ್ಕೊಂಬರಕ್ ಹೋಗಿದ್ರು ಜೈಲ್ಗೆ.
ನೀವು ಒಬ್ರಾದ್ಮೇಲೆ ಒಬ್ರು ಶುರು ಹಚ್ಕೋಬೇಡಿ. ನೀವು ಮೂರು ಜನ ಸುಮ್ಮನಾಗಿ ಒಂದ್ ನಿಮಿಷ ಪ್ಲೀಸ್ ನನಗೋಸ್ಕರ ಸರ್. ನೀವೊಬ್ರೇ ಒಂದ್ ನಿಮಿಷ, ನೀವೊಬ್ರೇ ಮಾತಾಡಿ ಸರ್.
ಅಲ್ರಿ, ಸುಮ್ಮನೆ ಇದೀವಲ್ಲ ನಾವು.
ಓಕೆ ಮೇಡಮ್, ನೋಡಿ ಮೇಡಮ್, ನೀವು ಹೇಳಿದ ಸಬ್ಬದಕ್ಕೆ ನನಗೆ ಆಕ್ಷೇಪ ಇದೆ. ಸಂಬಂಧ ಇಲ್ಲ ಅಂತ ನಾಗರಾಜ್ ಹೇಳಿದ್ರು ಅಂತ ಹೇಳಿದ್ರು ತಪ್ಪು, ವಾಪಸ್ ತಗೊಳ್ಳಿ. ಎರಡನೇದು ಬ್ಯಾ ವಾಲ್ಮೀಕಿ ನಿಗಮಕ್ಕೆ ಮಾತಾಡೋದಾದ್ರೆ ನಾನು ಬೋವಿ ನಿಗಮದ ಮಾತಾಡ್ತೀನಿ, ಎ ಪಿ ಎಂ ಸಿ ಬಗ್ಗೆ ಮಾತಾಡ್ತೀನಿ, ಅಂಬೇಡ್ಕರ್ ನಿಗಮದ ಮಾತಾಡ್ತೀನಿ, ದೇವರಾಜ
ನಂತರ
ಒಂದ್ ನಿಮಿಷ
ನಿಗಮ ಮಾತಾಡ್ತೀನಿ,
ಮಾತಾಡಿ ಸರ್,
ತಡ್ರಿ,
ಕೆ ಆರ್ ಡಿ ಬಗ್ಗೆ ಮಾತಾಡ್ತೀನಿ.
ಟರ್ನ್ ಬಂದಾಗ
ಆಡಿಯೋ ಕಟ್ ಮಾಡಿ ನಾಗರಾಜ್ ಯಾದವ್ ಅವ್ರದ್ದು, ನಾಗರಾಜ್ ಯಾದವ್ ಅವ್ರದ್ದು ಆಡಿಯೋ ಕಟ್ ಮಾಡಿ ಆಯ್ತಾ?
ಹಾಗಾಗಿ ಕಮ್ ಟು the ಸಬ್ಜೆಕ್ಟ್ ಅನ್ನೋ ವಿಚಾರ ಹೇಳ್ತಾ ಇದ್ದೀನಿ. ವಾಲ್ಮೀಕಿ ವಾಲ್ಮೀಕಿ ವಿಚಾರದಲ್ಲಿ ಬಂದಾಗ ಬ್ಯಾಂಕಲ್ಲಿ ಅವ್ಯವಹಾರ ಆಯ್ತಲ್ಲ, ಬ್ಯಾಂಕ್ನವ್ರು
ಓಕೆ, ನಾಗರಾಜ್ ಯಾದವ್ ಸರ್ ಅವ್ರದ್ದು ಕೇಳಿಸ್ತಿಲ್ಲ, ನೀವು ಮಾತಾಡಿ ಸರ್.
ಈಗ ನೋಡಿ, ಇವತ್ತು ಕಾಂಗ್ರೆಸ್ ವಕ್ತಾರರು ಬಿ ಆರ್ ಪಾಟೀಲ್ ಯಾವಗಲ್ ಅವರು ಮತ್ತು ರಾಜು ಕಾಗೆ ಅವರು ಏನು ಈ ವಸತಿ ನಿಗಮದಲ್ಲಿ ವಸತಿ ಮಂತ್ರಿ ಮಂತ್ರಾಲಯದಲ್ಲಿ ಆಗಿರ್ತಕ್ಕಂಥ ಹಗರಣ ಬಗ್ಗೆ ಬಾಯ್ ಎತ್ತಾರಲ್ಲ, ಅವ್ರಿಗೆ ಇವರು ಕಾಮನ್ ಸೆನ್ಸ್ ಇಲ್ಲ, ನಾಚಿಕೆಗೇಡು ಅನ್ನೋ ಮಾತನ್ನ ಇವರು ಕಾಂಗ್ರೆಸ್ ವಕ್ತಾರರು
ಕಟ್ಟರಲ್ಲ, ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ಏನಾಯ್ತು?
ನಾನೇ ನಾನು ಹೇಳಿ ಹೇಳ್ತೀನಿ ಗೊತ್ತಾ ಕಿರಣ್ ಅಣ್ಣಿಗೇರಿ ಅವ್ರಿಗೆ, ರಾಜು ಕಾಗೆ ಅವ್ರಿಗೆ, ಬಿ ಆರ್ ಪಾಟೀಲ್ರಿಗೆ, ಎಚ್ ಕೆ ಪಾಟೀಲ್ ಅವ್ರಿಗೆ, ಒಂದ್ ನಿಮಿಷ ತಡ್ರಿ, ಎಚ್ ಕೆ ಪಾಟೀಲ್ ಅವ್ರಿಗೆ,
ಅವ್ರದೇ ಶಾಸಕರ ಬಗ್ಗೆ ಹೇಳ್ತಾರೆ, ಅದೇ ಅವ್ರದೇ ಶಾಸಕರ ಬಗ್ಗೆ ಹೇಳ್ತಾರೆ. ಎಚ್ ಕೆ ಪಾಟೀಲ್ ಅವರಿಗೆ ಹೌದು ಹೌದು,
ಬೇಳೂರು.
ಕಾಗೆ ಅವ್ರಿಗೆ, ಬೇಳೂರು ಗೋಪಾಲಕೃಷ್ಣಕ್ಕೆ ಕೃಷ್ಣ ಅವ್ರಿಗೆ ಒಂದಿಷ್ಟಾದ್ರೂ ಗೌರವ, ಕಾಮನ್ ಸೆನ್ಸ್ ಇದ್ದಾರೆ ಅವ್ರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರಬಾರ್ದು.
ಬೇಳೂರು ಗೋಪಾಲಕೃಷ್ಣ ಅವರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತೇಳಿ ಇಲ್ಲ ಅಂತೇಳಿ ಇದೇ ಪಕ್ಷದ
ನಾನು ಇವತ್ತು ಹೇಳ್ತೀನಿ, ಅವ್ರಿಗೆ ಏನಾದ್ರೂ ಒಂದ್ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇದ್ರೆ ಅವ್ರು ಇರಬಾರ್ದು.
ನೋ ನೋ ಅವ್ರು madam madam one one second just thirty second just thirty second.
ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಹಾದಿ ಬೀದಿಯಲ್ಲಿ ಕಾಂಗ್ರೆಸ್ನ ವಕ್ತಾರರು ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರ ಕಾಮನ್ ಸೆನ್ಸ್ ಇಲ್ಲ, ಅವ್ರಿಗೆ ಅಧಿಕಾರ ನಡೆಸುವಂತಹ ಶಕ್ತಿ ಇಲ್ಲ, ಯೋಗ್ಯತೆ ಇಲ್ಲ ಅಂತ ಹೇಳ್ತಿದಾರಲ್ಲ.
ಹೌದಾ ಹೌದಾ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ
ಬೇಳೂರು ಗೋಪಾಲಕೃಷ್ಣ ಅವರೇ, ನಿಮಗೆ ನಿಜಕ್ಕೂ ಗೌರವ ಇದ್ರೆ, ರಾಜು ಕಾಗೆ ಅವರೇ ನಿಮಗೆ ನಿಜಕ್ಕೂ ಗೌರವ ಇದ್ರೆ, ಎಚ್ ಕೆ ಪಾಟೀಲ್ರೆ ಹಿರಿಯರು ನೀವು ಸಚಿವರು, ನಾನು ಈ ಮಾತು ಹೇಳ್ಬಾರ್ದು, ನಿಮಗೇನಾದ್ರೂ ಗೌರವ ಇದ್ರೆ ದಯವಿಟ್ಟು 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 ನೀವು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರಬೇಡಿ.
ಒಂದ್ ನಿಮಿಷ ಇರಬೇಕು ಇರ್ಬೇಕಾ?
ಹಾದಿ ಬೀದಿಯಲ್ಲಿ ನಿಮ್ಮ ಮಾನ ಮರ್ಯಾದೆ ಹರಾಜು ಮಾಡ್ತಾ ಇದ್ದಾರೆ ವಕ್ತಾರರು. ಹೇಳಿ ಸರ್.
ಏ ನೋಡಿ, ಒಂದು ಅವ್ರ ಅವ್ರ ಮಾನ ಮರ್ಯಾದಿಲ್ಲ, ಕಾಮನ್ ಸೆನ್ಸ್ ಇಲ್ಲ ಅಂತೇಳಿ ಕಾಂಗ್ರೆಸ್ ಪಕ್ಷದ ವಕ್ತಾರೆ ಅಧಿಕೃತವಾಗಿ ಈ ವೇದಿಕೆಯಲ್ಲಿ ಹೇಳ್ಬಿಟ್ರು ಈಗ, ಆಯ್ತಾ?
ಹ್ಮ್
ಇಷ್ಟಕ್ಕೂ ಇವರು ಮೊನ್ನೆ ಮೊನ್ನೆ ಒಂದು ಫೇಕ್ ಬಿಲ್ ಪಾಸ್ ಮಾಡಿದ್ದಾರೆ ಹಿಂದಿನ ಕ್ಯಾಬಿನೆಟ್ ಅಲ್ಲಿ, ಅವರು ಎಮ್ ಎಲ್ ಸಿ ಇದ್ದಾರೆ, ಅವ್ರಿಗೂ ಗೊತ್ತಿರುತ್ತೆ. ಆ ಫೇಕ್ ಬಿಲ್ ಏನು ಹೇಳುತ್ತಂದ್ರೆ, ಯಾರು ಸರ್ಕಾರದ ಸುಳ್ಳು ಸುದ್ದಿ ಹೇಳ್ತಾರೋ, ಸುಳ್ಳು ಆಪಾದನೆ ಮಾಡ್ತಾರೋ ಏಳು ವರ್ಷ ಜೈಲಿಗೆ ಕಳಿಸಿ ಅಂತ ಹೇಳುತ್ತೆ. ಕಳಿಸಿ ಹಂಗಾದ್ರೆ ಅವ್ರು ಸುಳ್ಳು ಹೇಳ್ತಾ ಇದ್ರೆ ಒಳಗೆ ಜೈಲಿಗೆ, ಹಾ ಬಿ ಆರ್ ಪಾಟೀಲ್ ಅವ್ರು ಒಳಗೆ ಕಳಿಸಿ ನೀವು, ಕಾಗೆ ಅವ್ರು ಒಳಗೆ ಕಳಿಸಿ ನೀವು,
ನಾಲ್ಕು ದಿನ ಆಯ್ತು ಸರ್ ಕಂಟಿನ್ಯೂಸ್ ಮಾತಾಡ್ತಾ ಇದ್ದಾರೆ, ಅವ್ರು ಬಾಯ್ ಮುಚ್ಚಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ.
ಯೋಗ್ಯತೆ ಇಲ್ಲ. ಅಲ್ಲ ಅಲ್ಲ ಮೇಡಮ್, ಆ ಆ ಫೇಕ್ ಬಿಲ್ ಇವರೇ ಪಾಸ್ ಮಾಡಿದ್ದಾರೆ, ಅವ್ರು ಫೇಕ್ ಮಾತಾಡ್ತಾರೆ ಅಂದ್ರೆ ಒಳಗೆ ಕಳಿಸಿ, ಇಲ್ಲ ಅಂದ್ರೆ ಅದನ್ನ ಒಪ್ಕೊಳ್ಳಿ
ಅದು ನಿಮ್ಮಂತ ಕೋಮುವಾದಿಗಳು ದೇಶದಲ್ಲಿ ಸುಳ್ಳು
ಆಯ್ತು,
ಒಪ್ಕೊಳ್ಳಿ ಒಪ್ಕೊಂಡು ಇವತ್ತು ಜಮೀರ್ ಅಹಮದ್ ಅವ್ರನ್ನ ನಾನು ಗಂಡ್ಮಗ ಅಂತ ಒಪ್ಕೊಂತೀನಿ.
ಹೇಳ್ತಕ್ಕಂಥವ್ರ ಮೇಲೆ ಇರ್ತಕ್ಕಂಥದ್ದು ರಾಜಕೀಯ ಅಲಿಗೇಷನ್ ಅಲ್ಲ, ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ are different.
ಯಾಕೆ ಗೊತ್ತಾ? ಇದೇ ಜಮೀರ್ ಅಹಮದ್ ಏನ್ ಹೇಳ್ತಿದ್ದಾರೆ, ನನ್ನ ಸಿ ಬಿ I enquiry ಕೊಡಿ ಅಂತ ಹೇಳ್ತಿದ್ದಾರೆ. ಗಂಡ್ಮಗ ವಸಿ ಜಮೀರ್ ಅಹಮದ್ ಅವರು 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 ಈ ಈ ಕೇಸನ್ನ ಮಾನ್ಯ ಸಿದ್ದರಾಮಯ್ಯನವರು ಸಿ ಬಿ I enquiry ಕೊಡಬೇಕು, ಯಾಕಂದ್ರೆ ಅವರೇ ಮಂತ್ರಿ ಹೇಳ್ತಾ ಇದ್ದಾರೆ. ಆಮೇಲೆ ಎನ್ಕ್ವೈರಿ ಮಾಡ್ತಾರಂತೆ ಇವ್ರು ಬಿ ಆರ್ ಪಾಟೀಲ್ ಮೇಲೆ. ಯಾರು ಸ್ವಾಮಿ ಬಿ ಆರ್ ಪಾಟೀಲ್ ಅವರು ಹಾದಿ ಬೀದಿಯಲ್ಲಿ ಹೋಗೋರಾ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಲಿಕ್ಕೆ? ನಿಮ್ಮದೇ ಪಕ್ಷದ ಸೀನಿಯರ್ ಶಾಸಕರು.
ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳ್ತಾರಲ್ರಿ, ಇನ್ನೇನ್ ಅವ್ರಿಗೆ ಸೆನ್ಸ್ ಹೇಳ್ತೀರಿ ನೀವು?
ಅಲ್ಲ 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 ಇದು ರೀ, ಇದು ಏನಂತಾರೆ, ಒಂದು ಹಿಟ್ಲರ್ ಆಡಳಿತ ಇದು, ಒಂದು ಹಿಟ್ಲರ್ ಆಡಳಿತ ಇದು, ಎಮರ್ಜೆನ್ಸಿ ಆಡಳಿತ ಇವತ್ತ.
ಯಾರು ಮಾತಾಡ್ಕೊ ಇಲ್ಲೇ ನೋಡ್ರಿ, ಇಲ್ಲೇ ಮಾತಾಡಕ್ ಬಿಡವಲ್ರ ಅವ್ರು, ಇನ್ನ ಅಲ್ಲಿ ಅವ್ರು ಮಾತಾಡಕ್ ಬಿಡ್ತಾರ?
ಕಾಂಗ್ರೆಸ್ ಪಕ್ಷದ ಡಿ ಎನ್ ಎ ಅಂದ್ರೆ
ಇಲ್ಲೇ ಮಾತಾಡಕ್ ಬಿಡಲ್ಲ, ಕೌಂಟರ್
ಸುಳ್ಳು ಹೇಳಕ್ ಮಾತಾಡಲ್ಲ ಮೇಡಮ್,
ಎಮರ್ಜೆನ್ಸಿ, ಕಾಂಗ್ರೆಸ್ ಪಕ್ಷದ ಡಿ
ಪಾರ್ಟ್ಗಳನ್ನ
ಸತ್ಯ
ಎನ್ ಎ ಅಂದ್ರೆ ಎಮರ್ಜೆನ್ಸಿ.
ಮಾತಾಡಕ್ಕೆ ಬಿಡಲ್ಲ. ಇನ್ನ ಕಾಂಗ್ರೆಸ್, ಅದಕ್ಕೆ ಶಾಸಕರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಏನಾಗಿದೆ ಅಂದ್ರೆ ಯಾರಿಗೂ
ಆ ಎಮರ್ಜೆನ್ಸಿನ
ನಾವು ಸುಳ್ಳು ಹೇಳಕ್ ಬಿಡಲ್ಲ, ಸತ್ಯವನ್ನು ಮಾತಾಡ್ಬೋದು.
ಮಾತಾಡಕ್ ಬಿಡಲ್ಲ, ಮಾತಾಡಕ್ ಬಿಡಲ್ಲ. ಇಲ್ಲೇ ನೋಡ್ರಿ, ನಾಗರಾಜ್ ಯಾದವ್
ಒಳ್ಳೆ ಕಥೆ ಆಯ್ತಲ್ಲ
ಬಿಡಿ,
ಅವ್ರದೇ ನೋಡಿ.
ಮೇಡಮ್, ಸುಳ್ಳು
ಅವ್ರದ್ದು ಮೈಕ್ ಆಫ್
ಅದಕ್ಕೆ ಶಾಸಕರು
ಕೇಳಬೇಕ?
ಆಗೈತಲ್ಲ, ಅಲ್ಲ ಅವ್ರದ್ದು ಮೈಕ್ ಆಫ್ ಆಗೈತಲ್ಲ ಮೇಡಮ್.
ಅದಕ್ಕೆ ಶಾಸಕರು ಹಾದಿ ಬೀದಿಯಲ್ಲಿ ಮಾತಾಡ್ತಿದ್ದಾರೆ, ಮಾತಾಡಕ್ಕೆ ಇವ್ರು ಚಾನ್ಸ್ ಕೊಡಲ್ಲ, ಅದಕ್ಕೆ ಹಾದಿ
ಇನ್ನೊಂದು ಸತ್ಯ ಹೇಳ್ತೀನಿ,
ಅರೆ ಮೇಡಮ್ ಸುಳ್ಳು ಹೇಳಿದ್ರು
ಬೀದಿಯಲ್ಲಿ ಮಾತಾಡ್ತಿದ್ದಾರೆ. ಎಸ್ S
ಇನ್ನೊಂದು ಇನ್ನೊಂದು ಸಣ್ಣ ಸತ್ಯ,
ಕೇಳಲ್ಲ, ಯಾರು ಸುಳ್ಳು ಹೇಳಿದ್ರು
J D S ಪಾರ್ಟಿಯವರು.
ಒಂದ್.
ಕೇಳಲ್ಲ.